ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to hi.
Kanti sweet A V vlog.
ಈಗ ನಾವಿಲ್ಲಿ ಕಾಂತಿ ಸ್ವೀಟ್ಸ್ ಹತ್ರ ಇದ್ವಿ. ಆ, ಹೌದು,
Tiffin ಇನ್ನ ಮಾಡಿಲ್ಲ, ಏ ಬಾರ ಡಯಟ್ ಮಾಡೋಣ ಅಂತ ಅವನೇ.
ಸ್ವಾತಿಗೌಡ ಅವ್ರ ಮನೆಗೆ ಹೋಗ್ತಿದೀವಿ ಸ ಗೃಹಪ್ರವೇಶ ಕಾರ್ಡ್ ಕೊಡೋದಕ್ಕೆ. ಆ ಬೆಳಿಗ್ಗೆನೆ ಪಾಪ ಫೋನ್ ಮಾಡಿದ್ರು ಅವರು. ಹೋಗೋಣ ಏನು.
ಮಳೆ ಬರ್ತೈತೆ, ಆಮೇಲೆ ಸಿಗ್ತೀವಿ.
Full traffic. ನಿಜ ತುಂಬ ಚೆನ್ನಾಗಿದೆ.
ಕುಡಿಬೇಕು ಹಾಲು.
ನಾನು ಅಂದೆ ಅವ್ರಿಗೆ ಡಯಟಲ್ಲಿದ್ದೀನಿ ಇಷ್ಟೊಂದು ಬೇಡ ಅಂತ, ಮತ್ತೆ ಇನ್ನೊಂಚೂರು ಹಾಕಿದ್ರು ಬಂದ್ಬಿಟ್ಟು.
ಇಲ್ಲ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ನಾನು ಚೆನ್ನಾಗಿದ್ರೆ ಮಾತ್ರನೇ ತಿನ್ನೋದು.
ಅಯ್ಯೋ,
ಹಂಗಾದ್ರೆ ಒಂದು ಬಾಕ್ಸ್ ಕಳಿಸ್ತೀನಿ. ಹಾ,
ಅಯ್ಯೋ ಇರಲಿ ಬೇಡ ಸಾಕು, ಮತ್ತೆ ರೈಸ್ ತಿನ್ನೋಕ್ಕಾಗಲ್ಲ.
ಬಾ,
ಕುಕ್ಕು ಹೆವಿ ಸ್ಟ್ರಿಕ್ಟ್ ಅದು, ನಮ್ಮ ಚೆರಿ ಥರ ಎಲ್ಲ ಇಲ್ಲ, ಮುಟ್ಟಕ್ಕೋದ್ರೂ ಕಷ್ಟೆ.
ಸಾಕು ಬಾ, ಸಾಕು ಬಾ.
ಜಸ್ಟ್ ನೋಡೋದಷ್ಟೇ. ಅದು ನಮ್ಮನ್ನು ದೂರದಿಂದ ನೋಡ, ಅದು ನಮ್ಮನ್ನು ನೋಡಬೇಕು, ನಾವು ದೂರದಿಂದ ನೋಡಬೇಕು.
ಹ್ಮ್, ವೆರಿ ಗುಡ್.
ಪಾ ಹೊಟ್ಟೆ ಫುಲ್ ಆಗೋಯ್ತು. ಲಾಸ್ಟ್ ಸೌತೆಕಾಯಿ
ಜೀಬ್ರಾ. ಹ್ಮ್,
ಹೆಂಗೈತೆ?
ಸೂಪರ್ ಪನ್ನೀರ್ ಪಲಾವ್.
ನಿಜ ಚೆನ್ನಾಗಿದೆ.
ಇವತ್ತೊಂದಿನ ಡಯಟ್ ಬಿಟ್ಬಿಡು, ಇವತ್ತೊಂದಿನ ಬಿಟ್ಬಿಡು.
ನಾನು ಡಯಟಲ್ಲಿ ಇದ್ದೀನಿ ಅಂದ್ರೆ ಕೇಳಲಿಲ್ಲ ಪಾಪ, ಹಾಕ್ಬಿಟ್ರು. ಸೊ ಮಿಸ್ ಮಾಡಬೇಡಿ.
ಇಲ್ಲ ಇಲ್ಲ, ಬರ್ತೀವಿ.
ಆ್ಯಕ್ಚುಲಿ ಅವ್ರನ್ನ invite ಮಾಡಬೇಕು ಅಂತಲೇ ಬಂದಿದ್ದು ನಾನು.
ಖುಷಿ ಆಯ್ತು ನಂಗೂ ಅವ್ರು ಬಂದಿದ್ದೀವಿ.
ಏನಂದರೆ ಎಲ್ಲ ಯೌಟ್ಯೂಬರ್ಸ್ ಒಂದು ಫ್ಯಾಮಿಲಿ ಥರ ಅಂತಲೇ ನಾವೆಲ್ಲ ಇರ್ತೀವಿ.
ಹ್ಮ್
ಸೊ ಅಂದರೆ ಏನಾದ್ರು ಒಂದು ಫಂಕ್ಷನ್ ಆದರೆ ಸೊ ಈ ಥರ ಎಲ್ಲ ಕರಿಬೇಕು ಅಂತ. ಸೊ ಅವ್ರದ್ದು ಏನಂತಾರ, ಇವ್ರ ತಾಯಿಯವ್ರದ್ದು ಮತ್ತು ಇವ್ರದ್ದು ನಮ್ಮಮ್ಮ ನಮ್ಮ ಅಣ್ಣ ಎಲ್ಲ ಕುತ್ಕೊಂಡು ನೋಡ್ತಾರೆ ನಿಮ್ಮದು ವ್ಲಾಗ್ಸು. ಸೊ ಅವ್ರು ಬಂದರೆ ಸೊ ಖುಷಿಯಾಗಿರುತ್ತೆ.
ನಾವು ನೋಡಿದೀವಿ ತುಂಬಾ.
ಸೊ
ಅಂಡ್ ನಾನು ವೆಯ್ಟ್ ಮಾಡ್ತಾ ಇದ್ದೆ ಯಾವಾಗ ಬರ್ತೀರಾ, ನಾವು ಬರೋಣ, ಮೀಟ್ ಮಾಡೋಣ ಅಂತ.
ಹೌದಾ,
ಖುಷಿ ಆಯ್ತು ನಂಗೂ. ಬರ್ತೀವಿ ಎಲ್ಲರೂ.
ಖಂಡಿತ ಬನ್ನಿ, ಮಿಸ್ ಮಾಡಬೇಡಿ.
Thank you, thank you so much.
ನೀನು ಬಾ.
ನಿಮ್ಮ ಹೆಸರು ಹೇಳಿಲ್ಲ.
ಏನು ನನ್ನ ಅರ್ಜುನ್ ಅಂತ.
ಅರ್ಜುನ್ ಅಂತ ನಾನು ಕಾಣಲ್ಲ ಇದ್ರಲ್ಲಿ ಯೂಟ್ಯೂಬ್ ಅಲ್ಲ ನೋಡೇ ಇಲ್ಲ.
ಆ ಜೇನು ಸ್ಟುಡಿಯೋ. ಹೌದಾ, ಜೇನು ಸ್ಟುಡಿಯೋ ಅಂತ ಇದೆ ನೋಡಿ.
ಹೌದಾ?
ಹೌದಾ?
ಆಗ್ತೀನಿ ಇವಾಗ ಟಿವಿ ನೋಡೋರಂತೆ.
ಸೊ ಇಷ್ಟೊತ್ತು ನಾವು ಅದೇ ಮಾತಾಡ್ತಿದ್ವಿ, ಬಂದು ಆಯ್ತು ಆಲ್ಮೋಸ್ಟ್ ನಾವು ಒನ್ ಅವರ್ ಆಯ್ತು ಬಂದು.
ನೋಡು, ನಾನು ನೋಡೇ ಇಲ್ಲ.
ಹ್ಮ್
ಎಲ್ಲ ಅದೇ ಮಾತಾಡಿ ಈಗ ಊಟ ಹೊಟ್ಟೆ ತೋರ್ಸಿದ್ನಲ್ಲ, ಹೊಟ್ಟೆ ಫುಲ್ ಆಗೋಯ್ತು ನನ್ಗಂತೂ ಊಟ.
ತಿಂದಿಲ್ಲ ಅವ್ರು, ಸುಮ್ನೆ ಹೇಳ್ತಾ ಇದಾರೆ.
ಆ ಎರಡು ಸತಿ ಹಾಕಿದ್ರು, ಅದು ಎಷ್ಟು ಇಷ್ಟಿಷ್ಟು ಹಾಕೋರೆ ಎರಡು ಸತಿ.
ಸ್ವಲ್ಪ ಸ್ವಲ್ಪ ತಿಂದಿದ್ದಾರೆ ಅಷ್ಟೇ, ಸ್ವಲ್ಪ ಸ್ವಲ್ಪ ತಿಂದಿದ್ದಾರೆ.
ಹಿಂಗೆ ತಿಂತಿದ್ರೆ ಮತ್ತೆ ಇನ್ನೊಂದು ರೌಂಡ್ ದಪ್ಪ ಆಗ್ಬಿಡ್ತೀನಿ. ಓಕೆ,
ನಮ್ಗೆಲ್ಲ ಹಿಂಗ್ ತಿಂದ್ರೆ ಆಗಲ್ಲಪ್ಪ, ಸುಮ್ನೆ ಟೇಸ್ಟ್ ಮಾಡಿಲ್ಲ, ಚೆನ್ನಾಗ್ ಮಾಡಿದ್ದಾರೆ.
ಆಕ್ಚುಲಿ ನನಗೂ ತೃಪ್ತಿ ಆಗಲ್ಲ, ನಾನು ಸರಿಯಾಗಿ ತಿಂತೀನಿ.
ಹಾ, ತಟ್ಟೆ ಬಿರಿಯಾನಿ
ಬಟ್ ನಾನ್ ವೆಜ್
ಬಟ್ ಏನಂದ್ರೆ ಡಯಟ್, ನಾನ್ ವೆಜ್ ಇರ್ಬೇಕು ಮತ್ತು ಡಯಟ್.
ತಿನ್ಬೇಕು. ಹ್ಮ್ ನಾನ್ ಕೇಳ್ದೆ ಹಂಗೂನು ವೆಜ್ಜ ನಾನ್ ವೆಜ್ಜ, ನಮ್ಗೆ ಯಾವ್ದಿದ್ರು ಓಕೆ ಅಷ್ಟೇ.
ಹೌದು, ಅವ್ರ ಪಾಪ ನನಗೆ ಬೆಳಗ್ಗೆನೆ ಫೋನ್ ಮಾಡಿ, ನೀವು ವೆಜ್ಜಾ ನಾನ್ ವೆಜ್ಜಾ, ನಾನು ಬೇಡ ಬೇಡ ಅಂದ್ರು ವೆಜ್ ಮಾಡಿದ.
ಹಾ, ಅವ್ರು ತಿನ್ನಲ್ಲ ನಾನ್ ವೆಜ್ ಅಂದ್ರು. ಹ್ಮ್ ಹ್ಮ್
ಏನಕ್ಕೆ ಅಂದರೆ ಈಗ ಟ್ವೆಂಟಿ ಒನ್ ಡೇಸ್ ನಾವು ತಿನ್ನಂಗಿಲ್ಲ. ಸೊ ನಿಮಗೂ ಗೊತ್ತಿರಲಿಲ್ಲ.
ಪೂಜೆ.
ಸೊ ತುಂಬ ಜನ ನನಗೆ ಹೇಳ್ತಾ ಇರ್ತಾರೆ ಎಲ್ಲ ಕಮೆಂಟಲ್ಲಿ, ಅರ್ಜುನ್ ಬ್ರೋ ನೀವು ವೆಜ್ ತಿನ್ನಿ ವೆಜ್ ತಿನ್ನಿ ವೆಜ್ ತಿನ್ನಿ.
ಹಾ,
ನನಗೆ ವೆಜ್ ಅಂದರೆ ಗಂಟ್ಲಿಗೆ ಇಳಿಯಲ್ಲ. ಸೊ ಈಗ ನೋಡಿ ಟ್ವೆಂಟಿ ಒನ್ ಡೇಸ್ ವೆಜ್, ಖುಷಿ ಪಡಿ. <laughs> ಸೊ ಓಕೆ, ಈಗ ಎಲ್ಲ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಮತ್ತೆ ಹೊರಡ್ತೀವಿ.
ಚೆನ್ನಾಗಿದೆ ಕಾರ್ಡು, ಚೆನ್ನಾಗಿದೆ, ಸಿಂಪಲ್ ಆಗಿ.
ಅದು ನನ್ನ ನಮಗೆ ಸಿಂಪಲ್ ಆಗಿ ಹಿಂಗೆ ಇರಲಿ ಅಂತಾನೆ ಮಾಡಿಸಿದ್ದು.
ಹ್ಮ್
ಚೆನ್ನಾಗಿದೆ, ಓಕೆ, ಚೆನ್ನಾಗಿದೆ.
ಹ್ಮ್ ಹ್ಮ್.
ಕಾರ್ಡ ನನ್ನ ಫ್ರೆಂಡ್ ಮಾಡಿದ್ದು. ಓಕೆ, ಈಗ ಈಗಲ್ಲ ಬಂದೊಂದು ಹಾಫ್ ಅನ್ ಅವರ್ ಆಯ್ತು ನಾವು.
ಒಂದ್ ಮುಕ್ಕಾಲು ಗಂಟೆ ಆಯ್ತು, ನಾಲ್ಕು ಮುಕ್ಕಾಲು.
ಹ್ಮ್ ಹ್ಮ್ ಮುಕ್ಕಾಲ್ ಅಂದ್ರೆ ನಾಲ್ಕು ಗಂಟೆಗೆ ಬಂದಿದ್ ನಾವು. ಹಂಗೆ ಮಾತಾಡ್ತಾ ಮಾತಾಡ್ತಾ ಕಾರ್ಡ್ ಕೊಟ್ವಿ. ಆ, ನೀವು ನಿಮ್ಮ ಫ್ಯಾಮಿಲಿ ಎಲ್ಲರೂ ಬಂದ್ ಖಂಡಿತ ಬರ್ಲೇಬೇಕು ಮನೆಗೆ.
Thank you so much ಬಂದಿದ್ದಕ್ಕೆ. ಖಂಡಿತ ನಮ್ಮನೆಯಿಂದ ನಿಯರ್
ಹೌದು, ಇಲ್ಲೇ ಇವರು ಮನೆ ಕಟ್ಟಿಸ್ತಿರೋದಂದ್ರೆ ಇಲ್ಲಿಂದ ಹಾ ಇಲ್ಲಿಂದ ಎರಡು ಎರಡೂವರೆ ಕಿಲೋಮೀಟರ್ ನಮ್ಮ ಮನೆಗೆ.
ಏನೊಂದ್ ಎರಡು ಕಿಲೋಮೀಟರ್ ಅಷ್ಟೇ.
ಸೊ ಖಂಡಿತ ಬನ್ನಿ, ಮಿಸ್ ಮಾಡಬೇಡಿ.
Thank you so much.
ಇರ್ಲಿ.
ನೆನಪಿಸ್ಕೊಂಡು ನಾನು ಅನ್ಕೊಂತ ಇದ್ದೆ ಯಾವಾಗ್ಲೂ ನಮ್ಮ ಅತ್ತಿಕೆರೆ ಹುಡುಗರು ಅಂತ ಹೇಳ್ಕೊಂಡು ಅನ್ಕೊಂತ ಇದ್ದೆ. ಯಾಕಂದ್ರೆ ನಮ್ಮ ಏರಿಯಾದಲ್ಲಿ ಯಾರೋ ಯೂಟ್ಯೂಬರ್ಸ್ ಇದಾರೆ ಅಂತ ಅಂದಾಗ ಒಂಥರ ಖುಷಿ.
ಹೌದು
ನಾನೇ ಆಕ್ಚುಲಿ ಒಂದ್ಸರಿ ಕಮೆಂಟ್ ಕೂಡ ಮಾಡಿದ್ದೆ, ನಮ್ಮ ಅತ್ತಿಕೆರೆಯವರು ಖುಷಿ ಆಯ್ತು ನೋಡಿ ಅಂತ ಹೇಳಿ ಮೆಸೇಜ್ ಮಾಡಿದ್ದೆ ನಾನು.
ಹೌದು, ಹಾ ಹಾ ಹೌದು ಹೌದು ಹೌದು, ಕಮೆಂಟ್ ಮಾಡಿದ್ರು. ಹೌದು.
ಹಾ, ಖುಷಿ ಆಯ್ತು actually. Thank you so much.
so ಬನ್ನಿ, ಯಾರು ಮಿಸ್ ಮಾಡಬೇಡಿ, ನೀವು ನಿಮ್ಮ ಹಸ್ಬೆಂಡು ಎಲ್ಲ ಮಕ್ಕಳು ಎಲ್ಲ ಬನ್ನಿ.
ಖಂಡಿತ ಬರುವ, ಖಂಡಿತ ಬರುವ, ಖಂಡಿತ.
ಓಕೆ, ನಾವು ಇನ್ನೇನು ಹೊರಡ್ತೀವಿ. ವೇಣು ವೆಯ್ಟ್ ಮಾಡ್ತಾವನ ಅವಾಗಿಂದಾನು ಅಲ್ಲಿ ಮನೆ ಹತ್ರ ಪಾಪ ಕೆಲಸ.
ಕೆಲ್ಸ ನಡೀತಾ ಇದೆ ಅಲ್ಲ. ಗೃಹ ಪ್ರವೇಶ ಅಂದ್ರೆ ಸುಮ್ನೆ ಮಾತಲ್ಲ. ಒಂದ್ ಮದ್ವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ
ಹಾ,
ಹಾ ಹೌದಾ?
ಗಾದೆ ಇದೆಯಲ್ಲ.
ಇನ್ನೊಂದ್ ಏನ್ ಗೊತ್ತಾ, ಮನೆ ಮದ್ವೆ ಬೇಕಾದ್ರೆ ಹೆಂಗೋ ಮಾಡಿಸ್ಬಿಡ್ಬೋದು, ಮನೆ.
ಮದ್ವೆ ಆಗ್ಬೇಕು, ಕರೆಕ್ಟ್. ನಾನು ಇದನ್ನೇ ಹೇಳ್ತೀನಿ, ಮನೆ ಹಿಂಗ್ ಗೊತ್ತಾ, ಮದ್ವೆ ಆದ್ರೆ ಇವಾಗ ಹುಡ್ಗ ಹುಡ್ಗಿ ಅಂತ ಫಿಕ್ಸ್ ಆಗ್ಬಿಟ್ಟಿರುತ್ತೆ.
ಹೌದು, ಹಾ ಹೌದು, ಹಾ ಹಾ ಇದ್ರೆ ಹೌದು,
ಸೊ ಅದು ಸುಸೂತ್ರವಾಗಿ ನಡೀತಾ ಇರುತ್ತೆ ಕೆಲ್ಸಗಳು. ಅಮೌಂಟ್ ಅನ್ನೋದು ಒಂದಿದ್ರೆ. ಇದ್ ಹಂಗಲ್ಲ, ಇಂಟೀರಿಯರ್ಸ್ ಅಮೌಂಟ್
ಅಮೌಂಟ್ ಇದ್ರೂ ಆಗೋದಿಲ್ಲ,
ಅಮೌಂಟ್ ಇಲ್ಲ.
ಇದ್ರೂನು ಕೂಡ
ಹೌದು, ಕಷ್ಟ.
ಕಷ್ಟ.
ಕೆಲ್ಸ ನಡೆಯಲ್ಲ.
ಮದ್ವೆ ಏನ್ ಗೊತ್ತಾ, ದೇವಸ್ಥಾನದಲ್ಲಾದ್ರೂ ಹೋಗ್ಬಿಟ್ರು ಇನ್ನೂ ಒಳ್ಳೆ ಆಶೀರ್ವಾದದಿಂದ ಆಗ್ಬಿಡುತ್ತೆ.
ಆ ಆಗ್ಬಿಡ್ಬೋದು.
ಬಟ್ ಇದಂತೂ ತುಂಬಾ ಕಷ್ಟ, ಅದು ಕಟ್ಟಿಸ್ತಿರೋರ್ಗೆ ಗೊತ್ತು.
ಇದಂಗಲ್ಲ, ತುಂಬಾ ಕಷ್ಟನೇ. ಹೌದು ಹೌದು ಹೌದು.
ಓಕೆ, ಇನ್ನು thank you.
All the best, all the best. ಎಲ್ಲ ಸುಸೂತ್ರವಾಗ್ಲಿ.
ನಿಮ್ಗೂ ಆಲ್ the best, ನಿಮ್ಗೂ ನಿಮ್ಗೂ ಎಲ್ಲ ಚೆನ್ನಾಗಾಗ್ಲಿ.
ನಮ್ದಿನ್ನೂ ಒಂದ್ ವರ್ಷ ಆಗತ್ತೆ, ಸೊ ಅವಾಗ ನಾವು invite ಮಾಡುವ.
ಹ್ಮ್ ಖಂಡಿತ. ಓಕೆ, ಇನ್ನೇನ್ ನಾವು ಹೊರಡ್ತೀವಿ, ಆ, ಮತ್ತೆ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ ಮನೇಲಿ.
ಇವಾಗ ಊಟ ಮಾಡಕ್ ಬಂದ್ವಿ. ಮಧ್ಯಾಹ್ನ ಬೆಳಗ್ಗೆಯಿಂದ ಏನೂ ತಿಂದಿರ್ಲಿಲ್ಲ, ತುಂಬಾ ಹೊಟ್ಟೆ ಹಸಿದ್ಬಿಟ್ಟಿತ್ತು. ಸೊ ಇಲ್ಲಿ ತೋರ್ಸು, ಶ್ರೀ ಅನ್ನಪೂರ್ಣೇಶ್ವರಿ ಹೋಟೆಲ್ ಸಸ್ಯಾಹಾರಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಊಟ ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ ಊಟ ಇಲ್ಲಿ. ಆ, ಮತ್ತೆ ನಾವು ಏನದು
ವೆಜ್ ಇಲ್ಲಿ ಓನ್ಲಿ ವೆಜ್ ಸಿಗೋದು.
ಇಲ್ಲಿ ಎಲ್ಲಿ ಬರುತ್ತೆ ಗೊತ್ತಾ? ಇದು ಸುಬೇದಾರ್
ನೀನ್ ವೆಜ್ಜಲ್ಲೇ ಇರು.
ಹಾ,
ಸುಬೇದಾರ್ ಪಾಳ್ಯ ಅಂತ ಬರುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ರೈಟ್ ಸೈಡ್ ಅಲ್ಲೇ ಒಂದು, ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಬಂದ್ರೆ ಒಂದು ರೆಸಾರ್ಟ್ ಇರುತ್ತೆ, ರೈಟ್ ಸೈಡ್ ಬಂದ್ರೆ ಹೋಟೆಲ್ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಊಟ.
ಹಂಗಲ್ಲ ಗುರುಜಿ, ಇನ್ಫಾರ್ಮೇಶನ್ ಕೊಟ್ರೆ ಕರೆಕ್ಟಾಗಿ ಕೊಡಬೇಕು.
ಅದಕ್ಕೆ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದೀವಿ.
ಅಲ್ಲೇ ಐತಲ್ಲ.
ಬರೀ ಗಾಡಿಗಳು ಸೌಂಡು.
ಇಷ್ಟೊತ್ತು ಇರಲಿಲ್ಲ ಗಾಡಿಗಳು, ಕರೆಕ್ಟಾಗಿ ಹಂಗೆ ಆಗುತ್ತೆ
ಹ್ಮ್ ಈಗ ಏನ್ ಜಾಸ್ತಿ.
ಏನು ಊಟ ಮಾಡಿದ್ರಿ ಇವತ್ತು?
ಯಾವಾಗ್ಲೂ.
ನಾನು ಮುದ್ದೆ ತಿಂದೆ, ಸ್ವಲ್ಪ ರೈಸು, ಕಾಳು ಸಾಂಬಾರು ಮಾಡಿದ್ರು, ಸಖತ್ತಾಗಿತ್ತು.
ಏನು ಸಾರು? ಹ್ಞೂ
ನೀ
ನಾನು ಎರಡು ಚಪಾತಿ, ಕುಂಬಳಕಾಯಿ ಪಲ್ಯ,
ಅಷ್ಟೇ.
ಮಜ್ಜಿಗೆ.
ಆಮೇಲೆ ಇದು ಮಜ್ಜಿಗೆ ಕುಡ್ದೆ.
ನೀನು
ನಾನು ಅರ್ಧ ಮುದ್ದೆ, ಹಾಫ್ ರೈಸ್, ಮಜ್ಜಿಗೆ.
ಹ್ಮ್
ಅಷ್ಟೇ.
ಇನ್ಮೇಲೆ ಇಲ್ಲೇ ಇರೋದು.
ಹ್ಮ್
ಮನೇಲಿ ಏನಾನ ಊಟ ಇಷ್ಟ ಆಗಿಲ್ಲ ಅಂದ್ರೆ ಇಲ್ಲಿ ಜಂಪು.
ಆ ಇಷ್ಟ ಅಲ್ಲ.
ಇಷ್ಟ ಆಗಿಲ್ಲ ಅಲ್ಲ.
ಆ ಅಂದ್ರೆ
ಆ, ಇವಾಗ ಡಯಟ್ ಅಂದಾಗ ಚಪಾತಿ ಗಿಪಾತಿ ಅದು ಇದು ಸಿಗಲ್ಲ, ಇಲ್ಲಿ ಬಂದು ಚಪಾತಿ ತಿನ್ಬಿಡೋದು. ಒಳ್ಳೆ ಜಾಗ ಸಿಕ್
ಗುರುಜಿ ಬೇಡ, ಸೌತಲ್ಲಿ ಅಲ್ಲ ನಾರ್ತಲ್ಲಿ ಅನ್ನಪೂರ್ಣೇಶ್ವರಿ ಹೋಟ್ಲು, ಸೌತಲ್ಲಿ ಟೀ ಕುಟೀರ.
ಹ್ಞೂ ಟೀ ಅಯ್ಯೋ ನಿಜ ಒಂದು ಹೇಳ್ಬೇಕು, ನನ್ನ ಲೈಫಲ್ಲೇ ನಾನು ಟೀ ಕುಡಿಯಲ್ಲ. ಟೀ ಕುಡ್ದು ಯಾವಾಗ ನೋಡಿದ್ದೆ ನೀನು?
ಆ ನೋಡಿದ್ದೀನಿ.
ಅಲ್ಲ, ಯಾವಾಗ ನಾನು ಕುಡ್ದೆ ಕುಡಿತೀನ ಯಾವ
ಏ ಇಲ್ಲ, ಸಾಧ್ಯನೇ, ಕುಡ್ದಿಲ್ಲ ಬಿಡ.
ನನ್ನ ಹತ್ರ ಮತ್ತೆ ನೀನು
ಕುಡ್ದಿ ಕುಡಿಯೋದೇ ಇಲ್ಲ.
ಆ ಕುಡ್ದಿಲ್ಲ ಅವರು.
ಎಲ್ಲಿ ಕುಡ್ದವನೆ?
ಕುಡ್ದಿದ್ದೀನಿ ಯಾವಾಗೋ ಒಂದ್ಸತಿ ಅಷ್ಟೇ, ಯಾವಾಗ
ಎರಡು ವರ್ಷಕ್ಕೊಂದ್ಸಲ.
ನೀರ್ ಕು
ಅಲ್ಲಿ ಕುಡ್ದೆ ನಿಜವಾಗ್ಲೂ ಟೀ ಸಖತ್ತಾಗಿದೆ ಮಾತ್ರ. ನೀ ಸಂಭ್ರಮ್ ನಿಯರ್ ಸಂಭ್ರಮ್ ಕಾಲೇಜ್ ಎದುರುಗಡೆನೆ ಸಖತ್ತಾಗಿತ್ತು ಟೀ ಮಾತ್ರ.
ಟೀ ಕುಟೀರ ಅಂತ ಹೊಸ್ದಾಗ್ ಓಪನ್ ಆಗಿದೆ ಅಲ್ಲಿ. ನಾನ್ ಕುಡ್ದಿಲ್ಲ, ಏನೋ ಇವ್ರು ಹಂಗಂತಾರೆ.
ಒಂದ್ಸತಿ ತೋರಿಸ್ತೀವಿ, ಸಾಯಂಕಾಲ ಕುಡಿತೀನಿ
ಹಾ, ಸಾಯಂಕಾಲ ಹೋಗ್ಬೇಕಾದ್ರೆ ನೀವು ತೋರ್ಸೋಣ
ಓಕೆ ಹೋಗೋಣ.
ಸಾಯಂಕಾಲ
ಗುರುಜಿಗೂ ಕುಡ್ಸೋಣ ಇವತ್ತು ಜಾಗ್ರೆ.
ಹಾ ಇವತ್ತು ಇಲ್ಲ ಕುಡ್ದೆ ಕುಡಿತಾನೆ, ಕುಡಿಲೇಬೇಕು.
ಸ್ವಲ್ಪ ಹಾ ಸ್ವಲ್ಪ ಟೇಸ್ಟ್ ಮಾಡಿ ನೋಡು.
ಸಾಧ್ಯನೇ ಇಲ್ಲ.
ಓಕೆ ಬಾ.
ಹಾಲು ಟೀ ಕಾಫಿ ನೋ ನೆವರ್.
ಅಣ್ಣ ಹುಚ್ಚು ಮಾತಾಡ್ದಂಗೆ ಮಾತಾಡಿದ್ರು ಹೋಯ್ತು.
ಎಲ್ಲಿಗೆ ಹೋಗ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಅವ್ರು ನಮ್ಮನ್ನ ನೋಡು ಹೆಂಗ್ ನೋಡ್ತಾವ್ರೆ, ಯಾರಪ್ಪ ನನ್ನ ಮಕ್ಳು ಹುಚ್ಚ ಮಕ್ಳು.
ಅಲ್ಲ ಪಾಪ ಹುಚ್ಚರು ಮಾತಾಡ್ದಂಗೆ ಮಾತಾಡ್ಬಿಟ್ರು. ಬ್ಲಾಗರ್ಸ್ ಅಣ್ಣ ನಾವು ಕೊಡಲ್ಲೇನು?
ಎಲ್ಲಿಗೆ ಹೋಗ್ತಾ ಇದ್ದೀರಾ? ಇಲ್ಲ, ಹೋಗ್ ಬರ್ರಿ.
ಯಾಕೆ ಮೊಬೈಲ್ ಕೊಡು,
ಆ ಗುರುಜಿ ನೆನ್ನೆ ಡೈಲಾಗ್ ಹೇಳ್ದಲ್ಲ, ಯಾವ್ದು ನೆನ್ನೆ ಡೈಲಾಗ್ ಹೇಳ್ದಲ್ಲ, ಹಬ್ಬ ಅವ್ನು ಏನದು?
ಮೊಬೈಲ್ ಕೊಡ್ತಲ್ವ? ಬಾಯ್.
ಅದೇ ಕಾಮಿಡಿ ಯೂಟ್ಯೂಬ್ ಬರುತ್ತಲ್ಲ, ಹಬ್ಬ ಅದೇನೋ ಹಬ್ಬ ಏನೋ ಅಂದಲ್ಲ,
ಏ ಅದೇನು ಯಾವ ಶಿರಾದಾರ್ದು ಕೇಳ್ತೀಯಲ್ಲ
ಶಿರಾದ ಏನೋ ಹೇಳ್ತೀಯಲ್ಲ ಗುರುಜಿ,
ಆ, ಇದು ಬದುಕು ಬಾಳಿಲ್ಲ ನಿಮ್ಗೆ.
ಬದುಕು ಬಾಳಿಲ್ವ ನಿಮ್ಗೆ ಹಂಗ ಹೋಯ್ತಿದ್ದೀರಾ?
ನಮ್ ಶಿರಾ ಶಿರಾದವ್ರು ಶಿರಾದವ್ರು ಯಾರು ನೋಡ್ತಿದ್ರೆ ಹಂಗೆ ಒಂದ್ ಲೈಕ್ ಒತ್ತಿ.
ಏ ಇರೋ ಬಂದೆ.
ಆ ಶಿರಾದು ಒಂದು ಒಬ್ರು ಮಾಡ್ತಾರೆ ಯೂಟ್ಯೂಬ್ ಅಲ್ಲಿ, ಅಷ್ಟ್ ನಿಜ ತುಂಬಾ ಚೆನ್ನಾಗಿರುತ್ತೆ ಕಾರ್ಟೂನ್ದು. ಅದ್ರಲ್ಲಿ ಉಂಬಕ್ಕಿಗ್ ಬಾಮ ಶಿರಾ ಲ್ಯಾಂಗ್ವೇಜ್ ಫುಲ್ಲು. ಆಮೇಲೆ ನಿಮ್ಗೆ ಬದುಕು ಬಾಳಿಲ್ಲ ನಿಮ್ಗೆ. ಸೊ ಇಲ್ಲಿ ನಮ್ ಕಡೆ ಎಲ್ಲ ನಿನ್ಗೇನ್ ಕೆಲಸ ಮಾಡಕ್ ಕೆಲಸ ಇಲ್ಲ ಎಲ್ಲ ಅಂತೀವಲ್ಲ, ಸೊ ಆ ಥರ ಅವರು ಬದುಕು ಬಾಳಿಲ್ಲ ನಿನ್ಗೆ ಅವನಿಗೆ ನೋಡಲ್ಲಿ.
ನೋಡಿ ಇಲ್ಲಿ, ಇಲ್ಲಿ ನೋಡಿ, ನಮ್ಗೆ ಎಷ್ಟೆಷ್ಟು ಜಾಗ ಕೊಟ್ಟವನು.
ಸರಿ ಓಕೆ, ಇನ್ನ ನಾವು ಹೊರಟ್ಬಿಟ್ಟು
ಸರಿ ಬಾರ,
ಬೇರೆಯವ್ರಿಗೆ ಹೆಂಗಾದ್ರೂ ನೋವಾಗ್ಲಿ ಹಿಂದೆ ಅವನು.
ಸರಿ ಬಾಯ್ ಬಾಯ್ ಬಾಯ್.
ಅದೇ ಅವ್ನ್ ಚೆನ್ನಾಗಿರ್ಬೇಕು.
ಏ ಇರೋ, ಹಾ ಹೇಳೋ.
ಅದೇ ಸರಿ ಹಬ್ಬ ಎಲ್ಲ ಸಿಗೋಣ. ಏನ್ರಾ ಏನ ಡಿಸ್ಕಷನ್? ಏಯ್
ಮಾಡ್ತಾವನಪ್ಪ ಅವ್ನು ಡಿಸ್ಕಷನ್ ಅವ್ನು ಡಿಸ್ಕಷನ್ ಮಾಡ್ತಾವನೆ, ಅದು ನಾನು ಕೇಳಿಸ್ಕೊತಾ ಇದ್ದೀನಿ.
ಹೊಡಿತೀನಿ ನೋಡಿ ಈಗ ನಾವೇ ನಂಗೆ. ಅದೇ ಏನು ಡಿಸ್ಕಷನು?
ಮನೆ ಮನೆ
ತುಂಬ ಜನ ಮನೆ ಬಗ್ಗೆ ಕೇಳ್ತಿದ್ದೀರ ಅಪ್ಡೇಟು. ಸೊ ಏನಂದ್ರೆ ಈಗ ಫೈನಲೈಸ್ ಫೈನಲ್ ಹಾಂ
ಅಪ್ಡೇಟು ಈಗ ಕೊಡಲ್ಲ, ಮನೆ ಫುಲ್ ಗೃಹಪ್ರವೇಶ ಆಗುತ್ತಲ್ಲ ಆಗಲೇ ತೋರಿಸೋದು. ಸುಮ್ಮನೆ ಏನೇನೋ ಹೇಳ್ತಾರೆ ಕೆಲವರು, ಯಾ ಹಂಗೆ ಹಿಂಗೆ ಯಾ ಯಾ
ಏನು ಗೊತ್ತಾ, ಹಾಂ ಫೈನಲ್ ಟಚ್ ಇದೆ. ಹಾಂ ಆಮೇಲೆ ಇನ್ನೂ ಆಗಲ್ಲ, ಅಯ್ಯೋ ಇಷ್ಟು ಕೆಲಸ ಇದೆ ಅಷ್ಟೇ ನಮಗೆ ಎದುರಿಸ್ಬಿಡ್ತಾರೆ ಕ್ಲೈಮ್ಯಾಕ್ಸಾ.
ಕ್ಲೈಮ್ಯಾಕ್ಸ್ ಅಭಿ ಬಾಕಿ ಹೈ ಕ್ಲೈಮ್ಯಾಕ್ಸ್.
ಸೊ ತೋರಿಸ್ತೀವಿ ನಿಮಗೆ ಅವಾಗ
ಏನು ಗೊತ್ತಾ, ಅದಾದಮೇಲೆ ಗೃಹಪ್ರವೇಶದ ದಿನ ನೋಡ್ತಾರಲ್ಲ ಆವಾಗಲೇ ಸರಿ ಆಗುತ್ತೆ.
ಗೊತ್ತಾಗುತ್ತೆ.
ಅಲ್ಲ, ವ್ಲಾಗ್ ಮಾಡು ಅಂದರೆ ಅರ್ಧಂಬರ್ಧ ಯಾವುದೋ ಫೋನ್ ಬಂತು ಅಂದ್ಬಿಟ್ಟು ಅರ್ಧಂಬರ್ಧ ವ್ಲಾಗ್ ಮಾಡ್ಬಿಟ್ಟು ಹೋಗ್ತಾನೆ. ಈಗ ನೋಡಿ ಕೊಯ್ ಅಂತ ಸೌಂಡ್ ಬರುತ್ತೆ ನೋಡಿ.
ಫೋನ್ ಅಲ್ಲ, ಅವ್ರೇನೋ ಐಟಮ್ ಕೇಳಿದ್ರು.
ಫೋನಲ್ಲ, ಫೋನ್ ಬಂದಿದ್ದೇನಕ್ಕೆ ಐಟಮ್ ಬೇಕಾಗಿತ್ತು ಮನೆಗೆ ಅಂತ ಫೋನ್ ಬಂದಿದ್ದು, ಅದಕ್ಕೆ.
ಅದೇ ಕಣ, ಅಲ್ಲಿ ನೋಡಲ್ಲಿ ಇವಾಗ ಸೌಂಡ್ ಬಂತು.
ಹಾಂ ಟೈಲ್ಸ್ ಎಲ್ಲ ಆಗ್ತಿದೆ, ಅದೆಲ್ಲ ತೋರಿಸಲ್ಲ. ಈ ಕಡೆ ಬಾತ್ರೂಮ್ ಕಂಪ್ಲೀಟ್ ಆಗಿದೆ, ಅದು ತೋರ್ಸಲ್ಲ.
ಎಲ್ಲ ಒಂದೇ ಸತಿ.
ಎಲ್ಲ ಒಂದೇ ಸತಿ ತೋರಿಸ್ತೀವಿ ನಿಮಗೆ.
ಓಕೆ, ಇವಾಗ ನಾವು ಮನೆಗೆ ಬಂದ್ವಿ. ಈಗ ಟೈಮ್ ಎಷ್ಟು ಅಂದರೆ ಹನ್ನೆರಡು ಕಾಲು. ಈಗ ಜಸ್ಟ್ ಬಂದು
ಚಪಾತಿ ಊಟ ವೆಜ್
ವೆಜ್ ಊಟ ಮಾಡ್ತಾಯಿದ್ದೀವಿ. ಮತ್ತು ಹಂಗೆ ವ್ಲಾಗ್ ನೋಡೋಣ ಅಂದ್ಬಿಟ್ಟು.
ಇರೋ ವೆಜ್ ಅನ್ನೋದು ಬೇಡ. ಚಪಾತಿ ಜೊತೆಗೆ ಅಮ್ಮ ಬದನೆಕಾಯಿ, ಆಲೂಗಡ್ಡೆ, ಕಡಲೆಕಾಳು ಸಾಂಬಾರು ಎಲ್ಲ ಮಾಡಿದ್ರು.
ಯಾಕೆ ನಗ್ತಿದ್ಯಾ?
ಅಲ್ಲ, ನಾನು ಇವೆಲ್ಲ ತಿಂದಿರೋನು ತಟ್ಟೆ ಹಾಕ ಬಂದಿದ್ದೀರಲ್ಲ
ನನ್ನ ಚಪಾತಿ ಖಾಲಿ. ಈಗ ಸ್ವಲ್ಪ ರೈಸ್ ತಿಂದು ಖಾರ. ನವೀನ ಇನ್ನೂ ಒಳಗಡೆ ಏನೋ ಮಾಡ್ತವನೆ. ಏನು ಮಾಡ್ತಿದ್ಯೋ ದೊಡ್ಡಮಲ್ಲ?
ಗುರುಜಿ.
ಸರಿ ಚಿಕ್ಕಮಲ್ಲ, ಏನು ತಿಂದಪ್ಪ?
ಈ ಬಂಗಾರಿ, ಇದು ಬಂಗಾರಿಗೆ ಅನ್ನ ಮೊಸರನ್ನ ತುಪ್ಪದನ್ನ ರುಬ್ಬಿಟ್ಟು ತುರ್ಕೋರೆ ತುರ್ಕೋರೆ ಬಂಗಾರಿಗೆ. ತಿನ್ನಲ್ಲ, ಚಿಕನ್ನೇ ಬೇಕು, ಲಿವರು ಲಿವರ್ ರೈಸೇ ಬೇಕು.
ಹ್ಞೂ
ಗುರುಜಿ ಒಂದು ಈರುಳ್ಳಿ ಕೊಡು ಗುರುಜಿ.
ಅವನು ಇವತ್ತು ಇಪ್ಪತ್ತೊಂದು ದಿನ ನಾನ್ ವೆಜ್ ಇಲ್ಲ.
ಅವನು ಯಾರಿಗೂ ಇಲ್ಲ ನನ್ನಂತ ಸ್ಟ್ರಿಕ್ಟ್,
ಸೊ ನಾವು ಇಪ್ಪತ್ತೊಂದು ದಿನ ನಾನ್ ವೆಜ್ ತಿನ್ನಂಗಿಲ್ಲ. ಸೊ ಅದಕ್ಕೆ ಏ ನಾನು ತಿನ್ನಲ್ಲ ಈರುಳ್ಳಿ.
ನನ್ನಂತ ಸ್ಟ್ರಿಕ್ಟ್ ನಾನ್ ವೆಜಿಟೇರಿಯನ್ನೇ
ವೆಜ್ಗೆ ಈರುಳ್ಳಿ ತಿನ್ನಲ್ಲ ನಾನು, ಓನ್ಲಿ ನಾನ್ ವೆಜ್. ಓಕೆ, ಊಟ ಆದಮೇಲೆ ಸಿಗ್ತೀವಿ.
ಭಾಳ ಕಷ್ಟ ಆಗ್ಬಿಟ್ಟಿದೆ. ಆಮೇಲೆ ಸಿಗ್ತೀವಿ, ಮಾತುಕತೆ ಇದೆ ಸ್ವಲ್ಪ.
ಹ್ಞೂ ಇವಾಗ ನಮ್ಮ ಅರ್ಜುನ ಏನೋ ತೆಗಿತಿದ್ದಾನೆ. ನಮ್ಮ ಅರ್ಜುನನ ಪಕ್ಕ ನಮ್ಮ ಸುಂದ್ರಿ ಏನೋ ಮಾಡ್ತಿದ್ದಾನೆ.
ಅವನು ಅನ್ಕೊಂಡ್ಬಿಡ್ತಾರೆ ಆಮೇಲೆ ಚೆರಿ
ನಮ್ಮ ಚರಿ ಅವನು ಊಟ ಮಾಡ್ತಿದ್ದಾನೆ ಇನ್ನು. ನಾವು ಸ್ವಲ್ಪ ಫಾಸ್ಟ್ ಊಟ ಮಾಡೋದ್ರಲ್ಲಿ ಅವ್ನು ತುಂಬ ಸ್ಲೋ.
ಹೆಂಗೈತ್ ಗುರುಜಿ? ನಾವು ಮಧ್ಯಾಹ್ನನೂ ನೋಡಿ ಇದೇ ಸಾಂಬಾರು ತಿಂದಿದ್ದಲ್ಲಿ ಆಂಟಿ ಹೋಟ್ಲು ತೋರಿಸಿದ್ವಲ್ಲ, ಅವರು ಇದೇ ಮಾಡಿದ್ರು.
ಈಗ ಏನು ತೋರಿಸು ಬೇಗ ಬೇಗ.
ಇರು ತೆಗಿಬಾರ್ದ?
ಮಾಯ
ಇದು ಆ್ಯಕ್ಚುಲಿ ಕೊಡೋರ್ಗೆ ಕೊಡೋಕ್ಕೆ ಬಟ್ಟೆ.
ಅಂದರೆ ಕೊಡೋರಿಗೆಲ್ಲ ಸ್ಯಾರೀಸ್ ತಂದಿದ್ದಾರೆ ನಮ್ಮಮ್ಮ ಗೃಹ ಪ್ರವೇಶಕ್ಕೆ.
ಹ್ಮ್
ಹ್ಞೂ ಐ ನಾನು ನೋಡಿ ಎಸಿತಾ ಇದ್ದೀನಿ ಬಾಕ್ಸ್ಗಳನ್ನ.
ಎಸಿತೀಯಪ್ಪ ಎಸಿತೀಯ. ಲೇ ಅಲ್ಲಿ ನೋಡಲ್ಲ, ಅದೆಲ್ಲ ಒಟ್ಟಿಗೆ ಬಾಕ್ಸಲ್ಲಿ ಎಲ್ಲಿ ಹೆಂಗಿತ್ತು ಅದರಲ್ಲಿ ಹಾಕಿಡು.
ಎಷ್ಟು ಸ್ಯಾರಿ ಎಷ್ಟು ಸ್ಯಾರೀಸ್ ತಂದೆನಾ ಅಂದರೆ ಒಂದೇ ಥರನೇ, ಬಟ್ ಕಲರ್ಸ್ ಚೇಂಜಸ್,
ಹ್ಞೂ ಸ್ಯಾರಿಗಳು ಕೊಡೋರ್ಗೆ ಅದರೊಳಗೆ ಯಾಕೆ ಇಟ್ಬಿಡು ಎಲ್ಲ.
ಕಲರ್ಸ್ ಚೇಂಜ್ ಇದೆ ಅಷ್ಟೆ. ಅದೇ.
ಹ್ಞೂ ಓಕೆ, ಇವತ್ತೆಲ್ಲ ಪಾಪ ನಮ್ಮಮ್ಮ ಫುಲ್ಲು ಶಾಪಿಂಗ್ ಹೋಗಿದ್ರು.
ಸೊ ಇವತ್ತೆಲ್ಲ ಹೋಗಿ
ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ.
ಆ್ಯಕ್ಚುಲಿ ಏನಂದರೆ
ಹ್ಞೂ
ತುಂಬ ಅಂದರೆ ನಮಗೆ ಒಂದಷ್ಟು ಪ್ಲ್ಯಾನ್ಸ್ ಇದ್ವು, ಶಾಪಿಂಗ್ ಮಾಡೋದು, ಇದೆಲ್ಲ ವ್ಲಾಗ್ ಮಾಡೋಣ ಅನ್ನೋ ಒಂದು ವ್ಲಾಗ್ ಮಾಡೋಣ, ಸೊ ಚೆನ್ನಾಗಿ ತಗೊಂಡೋಣ ಅಂತ. ಬಟ್ ನಿಜವಾಗ್ಲೂ ಎಷ್ಟು ಟೆನ್ಷನಲ್ಲಿದ್ದೀವಿ ನಾನು, ವೇಣು, ನವೀನ ಮತ್ತು ನಮ್ಮಮ್ಮ ಅಪ್ಪ, ನಾವೆಲ್ಲರೂ ತುಂಬ ಟೆನ್ಷನಲ್ಲಿದ್ದೀವಿ. ಸೊ ಫಸ್ಟು ನಮಗೆ ನಾವಿನ್ನ ಬಟ್ಟೆನೇ ತಗೊಂಡಿಲ್ಲ ಬಿಡಿ.
ಇನ್ನೂ ನೀಟಾಗಿ ನಾವೇ ಬಟ್ಟೆ ತೊಗೊಂಡಿಲ್ಲ. ಹ್ಞೂ
ಸೊ ಇನ್ನು ಎಷ್ಟು ದಿನ ಇದೆ ಗೃಹ ಪ್ರವೇಶ?
ಎಂಟು ದಿನ.
ಇನ್ನು ಎಂಟು ದಿನ ಇದೆ. ನಾವಂತೂ ಏನೂ ಶಾಪ್ ಮಾಡಿಲ್ಲ ಶಾಪಿಂಗ್.
ವೇಣು, ಗೃಹಪ್ರವೇಶ ಆಗೋಗಿರುತ್ತೆ ಗುರುವಾರ.
ಹ್ಞೂ ಅಲ್ಲ,
ಇನ್ನು ಎರಡು ವಾರ ಆದಮೇಲೆ,
ಎರಡು ನೆಕ್ಸ್ಟ್
ನೆಕ್ಸ್ಟ್ ವೀಕು
ಮುಂದಿನ ವಾರ
ವಾರನೇ ಕಣ,
ನೆಕ್ಸ್ಟ್ ವೀಕು.
ಕರೆಕ್ಟು ಎಂಟು ದಿನ ಆಯ್ತಲ್ಲ, ಕರೆಕ್ಟು ಕರೆಕ್ಟು.
ನೆಕ್ಸ್ಟ್ ವಾರನೇ.
ಅಯ್ಯೋ ಅಪ್ಪ. ಬಟ್ ಏನಂದರೆ
ಸೊ ಎಲ್ಲ ನೀಟಾಗಿ ಆಗ್ಬಿಟ್ರೆ ಸಾಕಪ್ಪ, ಅದೇ ಸಾಕು ನಮಗೆ.
ಹೌದು, ಬಟ್ ನಮಗಂತೂ ನಿಜ ತುಂಬ ಟೆನ್ಷನ್ನು
ತುಂಬ ಟೆನ್ಷನ್ ಇದೆ ನಮಗೆ.
ಅಪ್ಪ. ನಮಗೆ ಬೇಗ
ಪುರೋಹಿತರಿಗೆಲ್ಲ ಮಾತಾಡ್ಕೊ ಬಂದ.
ಹಾಂ
ಹೋಗಿದ್ರಾ?
ಹ್ಞೂ ಪುರೋಹಿತ್ರಿಗೆಲ್ಲ ಮಾತಾಡ್ಕೊಂಡು ಬಂದಿದ್ದಾರೆ.
ನಮಗೆ ಬೇಗ ಅನ್ಕೊಂಡಂಗೆ ಆಗ್ಬಿಟ್ರೆ ಸಾಕು ಅಂತ ಅಷ್ಟೆ. ಏನು ಮಾಡೋಕ್ಕಾಗಲ್ಲ ಕೆಲವು ಟೈಮ್ ಸಿಚುಯೇಷನ್.
ಇಲ್ಲಿ ನೋಡಿ ನೋಡಿ, ಪೇಂಟ್ ಎಲ್ಲ ಬಿದ್ದಿದೆ, ಪೇಂಟ್ ಎಲ್ಲ ಬಿದ್ದು ಹಿಂಗಾಗಿದೆ.
ಪೇಂಟರ್ ಆಗಿದ್ದಾನ ಅವನು. ನಿಜ ನಮ್ಮದು ಎಷ್ಟು, ನಂದು ಎಷ್ಟೊಂದು ಬಟ್ಟೆಗಳೆಲ್ಲ ಹಾಳಾಗೋದ್ವು ಕಣೋ, ಪೇಂಟ್ ಬಿದ್ದು ಬಿದ್ದು ಬಿದ್ದು.
ನಂದು ಎಷ್ಟು ಚೆನ್ನಾಗಿತ್ತಿದು ನೈಕ್, ನೈಕ್ ಅಲ್ಲ ಸಾರಿ ಅಡಿಡಾಸ್ ಇದು.
ಪೇ ಅಲ್ಲ ಏನು ಗೊತ್ತಾ, ನಾ ಮೊನ್ನೆನೂ ಅಷ್ಟೇ ಒಂದೊಳ್ಳೆ ಟೀ ಶರ್ಟ್, ನನ್ನ ಫೇವ್ರೆಟ್ ಟೀ ಶರ್ಟ್, ಅದು ಪೇಂಟ್ ಹಾಕ್ತಾನೆ ಹೊಡೆದಿದ್ರು, ಗೋಡೆಗೆ ಹೊರಿಕೊಂಬಿಟ್ಟೆ.
ಹೋಗಿ ಅಲ್ಲ, ನಾನು ನಾನೇ ಅಲ್ಲಿ ಹೊಡೆದಿದ್ದು, ನಾನು ಹೊಡೆದಿದ್ದೀನಮ್ಮ.
ಹಾಂ, ಇವನೇ ಹೊಡೆದಿದ್ದಲ್ಲಿ.
ಅಲ್ಲಿ ಹೋಗ್ಬಿಟ್ಟು ಹೋಗು ಹಿಂಗೆ ಹೊರ್ಕೊಂಬಿಟ್ಟ ಕಣಮ್ಮ, ಫುಲ್ ಆಗೋಯ್ತು ಪೇಂಟು.
ಹ್ಞೂ ಬರ್ಬೇಕಾದ್ರೆ ನಾನು ಎಷ್ಟು ಜನ ಪೇಂಟರ್ ಅಂದ್ಕೊಂಡ್ರೆ ಗಾಡೀಲಿ.
ಬೆಳಿಗ್ಗೆ ಕೇಳಲ್ಲಿ
ಬೆಳಿಗ್ಗೆ ಕಣಮ್ಮ ಇಲ್ಲೆಲ್ಲ ಪೇಂಟ್ ಆಗ್ಬಿಟ್ಟೈತೆ, ಅವ್ನು ಟೀ ಕುಡಿಯೋಣ ಅಂತ
ಹ್ಞೂ
ಯಾರು ನಿನಗ
ಕರ್ಕೊಂಡೋಗ್ಬಿಟ್ಟ ನವೀನ. ಒಂಥರ ಆಗೋಯ್ತು ನನಗೆ.
ಕೇಳಿದ್ರ?
ಹೋದ ತಕ್ಷಣ ಯಾರು ಕೇಳ್ತಾರೆ.
ಇಲ್ಲಿ ಹೆಗಲ ಮೇಲೆ ಹಾಕೊಂಡು ಹೋಗ್ತಾ ಇದೀವಿ. ಅಯ್ಯೋ ಕೇಳ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಈ ಮಂತು ಟ್ವೆಂಟಿ ಸೆವೆಂತಿಂದ
Twenty seventh Arjun birthday,
twenty eighth night ಪೂಜೆ. ಟ್ವೆಂ
first time twenty seventh non veg ಇಲ್ಲದೆ ಬರ್ಡೇ ಆಗ್ತಿರೋದು.
ಮತ್ತು ಕೇಕು ತಿನ್ನಲ್ಲ, ಕೇಕು ಕಟ್ ಮಾಡೋದೇನು ಬೇಡ ಅನ್ಕೊಂಡಿದ್ದೀನಿ.
ಕೇಕ್ ಕೇಕ್ ಯಾಕೆ ಕಟ್ ಮಾಡ್ಬೋದು, ಕೇಕ್ ಏನು ತಿನ್ನೋಕ್ಕಾಗಲ್ಲ ನೋಡಮ್ಮ, ಲೂಸು ಏನು ಕೇಕ್ ಕಟ್ ಮಾಡ್ಬೋದು.
ಎಗ್ ಹಾಕಿರ್ತಾರಲ್ಲಪ್ಪ.
ಎಗ್ಗ
ಎಗ್ಲೆಸ್ ಇರಲ್ವಾ ಕೇಕು? ಯಾಕೆ ಓಕೆ, ಇನ್ನು
ನಾವು ಬಟ್ಟೆ ತಗೊಬೇಕು ಇನ್ನ.
ನಾವು ಬಟ್ಟೆ ತಗೋಬೇಕು, ನೋಡೋಣ. ಬಟ್ಟೆ ತಗೋತೀವಿ ಸ್ವಲ್ಪ, ಏನು ಅದೊಂದು ಎರಡು ಅವರ್ ಹೋಗ್ಬಿಟ್ಟು ಬಂದ್ಬಿಟ್ರೆ ಆಗೋಗ್ಬಿಡುತ್ತೆ.
ಹಬ್ಬ
ಎರಡು ಸೀನ್ ಹಾಕ್ಬಿಟ್ರು ನಮ್ಮಮ್ಮ.
ಇನ್ನೊಂದು ಹಾಕ್ಬಿಡು ಆ ಕಡೆ ಮೂರನೇ.
ಓಕೆ, ಇನ್ನು ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ, ಬೆಳೆಸ್ತಾ ಇರಿ, ಹರಿಸ್ತಾ ಇರಿ. ಬಾಯ್ ಬಾಯ್.
ಆದಷ್ಟು ಬೇಗ ಗೃಹ ಪ್ರವೇಶ ನಿಮ್ಮೆಲ್ಲರಿಗೂ ಇಷ್ಟ ಆಗೋ ಥರ ಒಂದು ಒಳ್ಳೆ ವಿಡಿಯೋ ಬರುತ್ತೆ
ಬರುತ್ತೆ. ಮತ್ತು ಆದಷ್ಟು ಬೇಗ ತರ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿ ದಯವಿಟ್ಟು ದಯವಿಟ್ಟು ಪ್ಲೀಸ್.
ಹೌದು, ಏನು ಗೊತ್ತಾ, ನೋಡೋಣ ನಮ್ಮ ಗೃಹ ಪ್ರವೇಶ ಆಗಸ್ಟಲ್ಲಿ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗಿರ್ತೀರಾ ಅಂತ.
ಹಾಂ ಹೌದು, ದಯವಿಟ್ಟು please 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 video ನೋಡೋರ್ಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ,
ಆಮೇಲೆ ಒಳ್ಳೊಳ್ಳೆ ರೆಸಿಪೀಸ್ ಚಾಯ್ ರೆಸಿಪೀಸ್ ಬರುತ್ತೆ ಅತ್ತೆದು,
ಹಾಂ ಹೌದು.
ಕೈ ಮುಗಿದು ಕೇಳ್ಕೊತೀನಿ, ಸಬ್ಸ್ಕ್ರೈಬರ್ಸ್ ಆಗಿ, ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು.
ವೇಣುದು.
ನಮ್ಮನ್ನು ಅರಸಿ ಬೆಳೆಸಿ, ನಿಮ್ಮ ಕೈಯಲ್ಲಿದೆ ಅದು.
ಆಶೀರ್ವಾದಿಸಿ.
Thank you.
ಏನು ಗುರುಜಿ ಏನು ಹೇಳ್ತಿದ್ದೆ?
ಮತ್ತೆ ಅತ್ತೆದು ಹೊಸ ಮನೆಗೆ ಹೋದ್ಮೇಲೆಲ್ಲ ರೆಸಿಪೀಸ್ ಒಳ್ಳೊಳ್ಳೆ ರೆಸಿಪೀಸ್ ಬರುತ್ತೆ.
ಹ್ಞೂ ಹೌದು. ಹ್ಞೂ
ಮತ್ತೆ ವೇಣುದು ಇನ್ನ ಏನೇನೋ, ಹಾ ವೇಣು ರೆಸಿಪೀಸ್ ಬರುತ್ತೆ, ಹಾ ಅತ್ತೆ ರೆಸಿಪೀಸ್ ಬರುತ್ತೆ.
ನಂದು ರೆಸಿಪೀಸ್ ಬರುತ್ತೆ, ನನ್ನ ರೆಸಿಪೀಸ್ ನಂದು ಬರುತ್ತೆ, ಅಮ್ಮನ ರೆಸಿಪೀಸ್ ಅಮ್ಮಂದು ಬರುತ್ತೆ. ನಂದೇ ಒಂದು ಓನ್ ರೆಸಿಪಿ, ಅಮ್ಮಂದೇ ಒಂದು ರೆಸಿಪಿ. ಏನಂತೀಯ ಅದು?
ಹ್ಞೂ ಓಕೆ.
ಅದೇ ಅಂದರೆ ಒಂದೇ ಚಾನಲಲ್ಲಿ ಇಬ್ಬರು ರೆಸಿಪಿನೂ ಬರುತ್ತೆ. ಅದು ನಾನು ಮಾಡ್ತೀನಿ,
ಆದರೆ ಶೂಟ್ ಮಾಡೋದು ನಾನೊಬ್ಬನೇನಾ?
ನೀನು ಶೂಟ್ ಮಾಡೋದು, ನವೀನನ್ನು ಶೂಟ್ ಮಾಡೋದು.
ಶೂಟ್ ಮಾಡೋದು ಗುರುಜಿ, ನಾನು ಎಡಿಟ್ ಅಷ್ಟೇ.
ಆಮೇಲೆ ನಿಮ್ಗೆ ಆರ್ಡರ್ ಬೇಕಿದ್ರೆ
ವೇಣು ಮಾಡೋದು
ಮದ್ದೂರೊಡೆ.
ಮದ್ದೂರೊಡೆ ಯಾರಿಗೆಲ್ಲ ಬೇಕು?
ಮದ್ದೂರೊಡೆ
ಏ ಇರಾ, ಮದ್ದೂರೊಡೆ
ಏ ಅವ್ನು ಹೇಳೋದ್ ನೋಡ,
ಮದ್ದೂರೊಡೆ
ಮದ್ದೂರೊಡೆ ಯಾರಿಗೆಲ್ಲ ಬೇಕು ಸೊ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲ ಮೆಸೇಜ್ ಮಾಡಿ, ನಿಮ್ಮ ನಂಬರ್ ನಮಗೆ ಶೇರ್ ಮಾಡಿ.
ಏನು ಗೊತ್ತಾ, ಅಬೌಟ್ ಟ್ವೆಂಟಿ ಫೈವ್ ವಡೆ ತಗೋಬೇಕು.
ವಡೆ
ಕ್ವಾಂಟಿಟಿ.
ಸೊ ಹೌದು, ಅದು ತಗೊಂಡ್ರೆ ನಮಗೂ ವರ್ಕೌಟ್ ಆಗುತ್ತೆ, ಇಲ್ಲಾಂದರೆ ವರ್ಕೌಟ್ ಆಗಲ್ಲ ನಮಗೆ.
ಹಾ ಮಾಮ ಬಂದ್ರು, ಕ್ಯಾಮ್ರಾ ರೊಟೇಟ್.
ಹೌದು
ವಾ,
ವೇಣು ಮಾಡೋ ಇದು ಏನಪ್ಪ ಅದು ಮದ್ದೂರು ವಡೆ ತಿಂದ್ಬಿಟ್ರೆ ಮಾತ್ರ ಸೂಪರ್ ಆಗಿರುತ್ತೆ.
ಅತ್ತೆ ನಿಜವಾಗ್ಲೂ ಈಗಲೂ ನೆನ್ಸ್ಕೊತೀನಿ ನಾನು.
ಹೌದು.
ನಿಜವಾಗ್ಲೂ ನಂಗೆ ಮದ್ದೂರು ವಡೆ ಇಷ್ಟನೇ ಆಗ್ತಾ ಇರ್ಲಿಲ್ಲ ಕಣೋ.
ಅತ್ತೆ ನನ್ಗೂ ಅಷ್ಟೇ, ಈ ಟ್ರೈನಲ್ಲೆಲ್ಲ ತಿಂತೀವಲ್ಲ, ಅದು ಅರ್ಧ ತಿಂದ್ಬಿಟ್ರೆ ಒಂಥರ ಹೊಟ್ಟೆ ಎಲ್ಲ ಊದ್ಕೊಳ.
ಹಾ, ಚೆನ್ನಾಗೇ ಇರ ಹಾ,
ಗುರುಜಿ ಈ ಕಡೆ ಬಂದು ಹೇಳು, ಯಾಕಂದರೆ ಲೈಟು.
ಹೊಟ್ಟೆ ಎಲ್ಲ ಉತ್ಕೊಳ್ಳೋದು.
ಟ್ರೈನಲ್ಲಿ ನಾನು ಬೇಡ ಮೈಸೂರಿಗೆ ಹೋಗ್ಬೇಕಾದ್ರೆ ಮಧುರೊಡೆ ತಿಂದ್ಬಿಟ್ರೆ, ಅರ್ಧ ತಿಂದ್ಬಿಟ್ರೆ ಹೊಟ್ಟೆ ಎಲ್ಲ ಊದ್ಕೊಳ್ಳೋ ತರ ಆಗ್ಬಿಡುತ್ತೆ. ಮೊನ್ನೆ ವೇಣು ಮಾಡಿದ್ದ ಸೂಪರ್.
ಆ ಕಡಲೆ ಬೀಜ ಗೋಡಂಬಿ ಎಲ್ಲ ಹಾಕಿ ಮಾಡಿದ್ನಲ್ಲ, ಸಖತ್ತಾಗಿತ್ತು.
ಹ್ಮ್
ನಿಂಗೆ ಇಷ್ಟ ಆಯ್ತಾ ಬಂಗಾರಿ ಅವ್ನು ಮಾಡಿದ್ದವತ್ತು?
ಮಾಮ ನಿಂಗೇನ್ ಅನ್ನಿಸ್ತು ಮಾಮ ಮದ್ದೂರೊಡೆ?
ಅದು ಏನ್ ಗೊತ್ತಾ, ಅವ್ನು ಕಡಲೆ ಬೀಜ ಗೋಡಂಬಿ ಎಲ್ಲ ಹಾಕ್ ಮಾಡ್ತಾನೆ, ಹಂಗಾಗಿ ತುಂಬಾ ಚೆನ್ನಾಗಿರುತ್ತಪ್ಪ ತಿನ್ನಕ್ಕೆ.
ಮತ್ತೆ ಅವನು ಅಗ್ಲ ಮಾಡಲ್ಲ, ಶಾಂತಕ್ ಮಾಡ್ತಾನೆ,
ಏ ಮಾಡೋ ವೇಣು,
ಹ್ಞೂ
ಬಟ್ ಸೂಪರ್ ಕಣ,
ಇವಾಗ
ಅಂದರೆ ದಪ್ಪಗೆ ಚೆನ್ನಾಗಿ
ಅಲ್ಲಿ ಈಗ ಆಗ
ಈಗ
ಮಾಡ್ತಾನೆ.
ಹೊಸ ಮನೇಲಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ.
ಸೂಪರ್. ಹೆಂಗ್ ಗೊತ್ತಾ, ಒಂಥರ ಮುರಿದ್ರೆ ಕರಮ್ ಕರಮ್ ಅಂದ್ಬಿಡುತ್ತೆ.
ಅದ್ರ ರೆಸಿಪಿ ಮಾತ್ರ ಕೇಳಬೇಡಿ, ತೋರ್ಸಲ್ಲ.
ಅದೊಂದು ಸೀಕ್ರೆಟ್ ರೆಸಿಪಿ.
ನಿಮ್ಗೆ ಆರ್ಡರ್ ಬೇಕಿದ್ರೆ ಆರ್ಡರ್ ಮಾಡಿ.
ಯಾಕಂದರೆ ಅವನ್ ಅವನದು ಬಿಸ್ನೆಸ್ ಅದು.
ಹೌದು,
ಓಕೆ, ಇನ್ನು ಎಲ್ಲರೂ ನಾವು ಸ್ವಲ್ಪ ಇನ್ನೊಂದು ಸ್ವಲ್ಪ ಡಿಸ್ಕಷನ್ ಇದೆ ಇನ್ನು.
ಮಾತಾಡ್ತೀವಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಅವಾಗಿಂದ ಎಂಡ್ ಮಾಡ್ತೀವಿ ಎಂಡ್ ಮಾಡ್ತೀವಿ ಎಂಡ್ ಮಾಡ್ತೀವಿ. Okay, bye bye, take care, love you all.
Love you all.